ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಆದರೆ ಅದರಲ್ಲಿರುವಂತಹ ಈ ಮುಳ್ಳುಗಳು ಜಾಸ್ತಿ, ಅದರಿಂದ ತಟ್ಟೆಗಳೆಲ್ಲ ಹೋಗ್ತವೆ. ನೋಡಿ, ಇದು ಈ ಸೀಸನಲ್ಲಿ ಮಾತ್ರ ಕಾಯಿ ಬಿಡ್ತದೆ, ಮತ್ತೆ ಸೀಸನಲ್ಲಿ ವರ್ಷಕ್ಕೊಂದು ಸತಿ ಬಿಡ್ತದೆ. ಈ ಒಂದು ನೇರಳೆ ಹಣ್ಣು ಅಂದರೆ ಮುಳ್ಳು ನೇರಳೆ, ಎಲ್ಚೆ ಹಣ್ಣು ಅಂತಾರೆ. ಮುಳ್ಳೆ ಮುಳ್ಳು ನೇರಳೆ ಹಣ್ಣು, ಎಲ್ಚೆ ಹಣ್ಣು ಇತ್ಯಾದಿಗಳಿಂದ ಕರೀತಾರೆ. ಇದು ಈಗ ಸೀಸನ್ನು, ಪ್ರತಿಯೊಬ್ಬರೂ ಇದನ್ನು ಸೇವನೆ ಮಾಡಬೇಕು. ಕಾರಣ ಇದರಲ್ಲಿ ರಿಚ್ ಇನ್ ವಿಟಮಿನ್ ಸಿ ಇದೆ. ಅಲ್ಲದೇ ದೇಹಕ್ಕೆ ಬೇಕಾದ ಎಲ್ಲ ರಸಾಯನಗಳು ಇದರಲ್ಲಿ ಅಡಕವಾಗಿದೆ. ಇದನ್ನು ನಾವು ಸೇವನೆ ಮಾಡಬೇಕು ಕಂಪಲ್ಸರಿ. ಎಷ್ಟು ಸೇವನೆ ಮಾಡ್ತಾರೆ ಅಷ್ಟು ಒಳ್ಳೆಯದು. ಇದರಲ್ಲಿ ಕೆಲವರು ಉಪ್ಪಿನಕಾಯಿ ಹಾಕ್ಕೊತಾರೆ, ಕೆಲವರು ಇನ್ನೊಂದು ತ್ಯಾಜ್ಯಗಳು ಏನೇನು ಮಾಡ್ಕೊತಾರೆ ಇದನ್ನು. ಆದರೆ ಯಾವುದೇ ಮುಖಾಂತರ ಇದನ್ನು ಸೇವನೆ ಮಾಡಬೇಕು. ಇದು ವರ್ಷಕ್ಕೊಂದು ಸರ್ತಿನೇ, ವರ್ಷಕ್ಕೊಂದು ಸತಿ ಸಿಗೋದು. ಇದನ್ನು ಬಿಡಬಾರ್ದು. ಮತ್ತು ಈ ಎಲೆ, ಎಲೆಯಲ್ಲಷ್ಟೇ ಎಲ್ಲ ರೀತಿಯ ನ್ಯೂಟ್ರಿಯೆಂಟ್ಸ್ ಇಲ್ಲಿದೆ, ಇದರಲ್ಲಿದೆ. ಇದು ಸಹ ನಾವು ಆಕಸ್ಮಿಕ ಎಲೆ ಈ ಒಂದು ಹಣ್ಣು ಸಿಕ್ಕಲಿಲ್ಲ ಅಂದರೆ ಎಲೆ ಯಾವ ಬೇಕಾದ್ರೂ ಸೇವನೆ ಮಾಡ್ಬೋದು. ದಿನಕ್ಕೆ ಒಂದು ಐದಾರು ಎಲೆ ಸೇವನೆ ಮಾಡ್ತಾ ಬಂದರೆ ನಮ್ಗೆ ಈ ಎಲ್ಲ ರೀತಿಯ ಎಲ್ಲ ರೀತಿಯ ಆಂಟಿ ಆಕ್ಸಿಡೆಂಟ್ ಅಂತೀವಿ, ಇನ್ಫ್ಲಮೇಟ್ ಅಂತೀವಿ, ನೋವಿಗೆ, ಮೈ ನೋವು, ಕೈ ನೋವಿಗೆ, ಕಣ್ಣಿಗೆ, ಪ್ರತಿಯೊಂದಕ್ಕೂ, ಪ್ರತಿಯೊಂದು ಭಾಗಕ್ಕೆ ಅಂಗಕ್ಕೂ ಇದು ದಿವ್ಯ ಔಷಧ ಆಗುತ್ತೆ ಇದು. ಆದ್ದರಿಂದ ಈ ಎಲೆಯನ್ನು ಸೇವನೆ ಮಾಡಬೇಕು. ಆದರೆ ನೋಡಿ, ಈಗ ಏನಾಗಿದೆ ಅಂದರೆ ಈ ಈ ಒಂದು ಕಾಯಿ ಅಥವಾ ಹಣ್ಣು ಕಲೆಕ್ಟ್ ಮಾಡಿಕೊಂಡು ಮಕ್ಕಳ ತಲೆ ಮೇಲೆ ಸುರಿತಾರೆ. ಕಾರಣ ಇದು ಆ ತಲೆ ಮೇಲೆ ಬಿದ್ದಾಗ ಅವ್ರಿಗೆ ಒಂಥರ ಸ್ಪರ್ಶ ಆಗಿ ಅವರಲ್ಲಿ ಇಂಟೆಲಿಜೆಂಟ್ ಅಂದರೆ ಬುದ್ಧಿವಂತ ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ ಅಂತ. ಆದ್ದರಿಂದ ಇದು ಮಕ್ಕಳಿಗೂ ಹಾಕಿ ತಲೆ ಮೇಲೆ, ಮತ್ತು ಅದನ್ನು ಅವ್ರಿಗೂ ಕೊಟ್ಟು ಸೇವನೆ ಮಾಡಿದಾಗ ನಮಗೆ ನಾನಾ ರೀತಿಯ ಕಣ್ಣಿಗೆ, ಮೊದಲೆಲ್ಲ ಕಣ್ಣಿಗೆ, ಹೃದಯಕ್ಕೆ, ದ ಎಲ್ಲ ಪಾರ್ಟ್ಗೂ, ದೇಹದಲ್ಲಿ ಎಲ್ಲ ಪಾರ್ಟ್ಗೂ ಇದೊಂದು ದಿವ್ಯ ಔಷಧಿ ಇದು. ಅದು ಎಲ್ಚಿ ಹಣ್ಣು. ಇದನ್ನು ದಯವಿಟ್ಟು ಮರಿಬೇಡಿ, ಪ್ರತಿಯೊಬ್ಬರು ಸೇವನೆ ಮಾಡಿ. ಮತ್ತು ಇನ್ನೊಬ್ಬರು ಸೇವನೆ ಮಾಡೋಕ್ಕೆ ಒಂದು ಅವಕಾಶ ಸಿಗಬೇಕಂದ್ರೆ ಇದನ್ನು ತೋರಿಸಿ, ಎಲ್ರಿಗೂ ತೋರಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.